ದೇಹಕ್ಕೆ ತುಂಬ ತಂಪಾಗಿರುವಂಥ ಒಂದು ವಸ್ತು ಇದು. ಇದನ್ನು ಹಾಕಿ ನಾನೊಂದು ಶರ್ಬತ್ ಮಾಡ್ಕೊಂಡಿದ್ದೇನೆ. ಈ ಬೇಸಿಗೆಗಾಲಕ್ಕೆ ತುಂಬ ಒಳ್ಳೆಯದೊಂದು ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ತೇನೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಸಹ ತುಂಬ ಒಳ್ಳೆಯದಿದು. ಖಂಡಿತ ನೀವು ಈ ಬೇಸಿಗೆಗಾಲಕ್ಕೆ ಮಾಡಿ ಕುಡೀರಿ, ಹೆಲ್ತಿಗೆ ತುಂಬ ಒಳ್ಳೆಯದು. ನೋಡಿ, ಇಲ್ಲಿ ಗೋಂದ್ ಕಟೀರ ಅಂತೇಳಿ ತೊಗೊಂಡಿದ್ದೇನೆ ನಾನು. ಇದು ಬೇಸಿಗೆಗಾಲಕ್ಕಂತಲೇ ಯೂಸ್ ಮಾಡುವಂಥದ್ದು. ಹಾಗೆಯೇ ಇದರಲ್ಲಿ ಎರಡು ಥರ ಬರ್ತದೆ. ಒಂದು ನಾವು ಲಡ್ಡು ಎಲ್ಲ ಕಟ್ತೇವೆ ನೋಡಿ, ಅಂಟಿನುಂಡೆ, ಅದಕ್ಕೆ ಸಹ ಸಿಗ್ತದೆ. ಅದು ಸ್ವಲ್ಪ ಬೇರೆ ಥರ ಇರ್ತದೆ. ಇದು ಗೋಂದ್ ಕಟೀರ, ಇದು ಬೇಸಿಗೆಗಾಲಕ್ಕೆಲ್ಲ ನಾವು ಯೂಸ್ ಮಾಡುವಂಥದ್ದು. ಇದು ತುಂಬ ತಂಪು ಅಂತೇಳಿದರೆ ಎಲ್ಲ ಪ್ರಾಬ್ಲಮ್ ನಮಗೆ ಎಸಿಡಿಟಿಗಾಗಲಿ, ಗ್ಯಾಸ್ಟ್ರಿಕ್ಕಿಗಾಗಲಿ, ಯುರಿನ್ ಇನ್ಫೆಕ್ಷನ್ ಅಂದರೆ ಉರಿ ಮೂತ್ರ, ಅದಕ್ಕೆ ಮತ್ತು ವೆಯ್ಟ್ ಲಾಸಿಗೆ ಎಲ್ಲದಕ್ಕೆ ಸಹ ತುಂಬ ಒಳ್ಳೆಯದು. ನೋಡಿ, ಇದು ಜಾಸ್ತಿ ಹಾಕಬಾರ್ದು. ಒಂದು ನಾನಿಲ್ಲಿ ಒಂದು ಮೂರು ಹರಳಷ್ಟು ತೊಗೊಂಡಿದ್ದೀನಿ ನೋಡಿ, ಇಷ್ಟು ದೊಡ್ಡದು ಮೂರು ಹ ಇದು ಮಾಡಿ ಅದಕ್ಕೆ ಫುಲ್ಲು ನೀರು ಹಾಕಿದರೆ ಅದು ಫಸ್ಟಿಗೆ ನಿಮಗೆ ತೋರಿಸಿ ನೋಡಿ ಅದೇ ಥರ ಆಗ್ತದೆ. ಒಂದು ಐದು ತಾಸಾದರೂ ನಾವು ಇದನ್ನು ನೆನೆಸಿಟ್ಕೊಳ್ಬೇಕು, ಅಥವಾ ನೀವು ಓವರ್ ನೈಟ್ ಇಟ್ಟರು ಸಹ ಆಗ್ತದೆ. ಸ್ವಲ್ಪ ಜಾಸ್ತಿ ಮಾಡಿ ನೀವು ಫ್ರಿಜ್ಜಲ್ಲಿ ಸಹ ಇಟ್ಕೊಳ್ಬೋದು. ಆವಾಗವಾಗ ನೀವು ಶರ್ಬತ್ತೆಲ್ಲ ಮಾಡ್ಕೊಳ್ಳುವಾಗ ಇದನ್ನು ಮಿಕ್ಸ್ ಮಾಡಿ ಕುಡಿಬೋದು. ನೋಡಿ, ಈಗ ನೀರು ಹಾಕಿಟ್ಟಿದ್ದೇನೆ. ನಾನು ನಿಮಗೆ ಒಂದು ಐದು ತಾಸು ಆದಮೇಲೆ ತೋರಿಸ್ತೇನೆ ಹೇಗಾಗಿದೆ ಅಂತೇಳಿ. ಇದು ಕರಗಿ ಒಂಥರ ಐಸ್ ಥರ ಆಗಿರ್ತದೆ, ಅಂದರೆ ಅದೇ ಥರ ಸ್ವಲ್ಪ ಪೀಸ್ ಪೀಸ್ ಥರ ಆ ಥರ ಇರ್ತದೆ ನೋಡಿ. ಐದು ತಾಸಿನ ನಂತರ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನೋಡಿದ್ರಲ್ಲ, ಇನ್ನೂ ಸಹ ಸ್ವಲ್ಪ ನೀರು ಹಾಕಿದರೆ ಆಗ್ತಿತ್ತು, ಆದರೆ ಕರೆಕ್ಟಾಗಿ ಆಗಿದೆ. ಒಂದು ಒಂದು ಮೂರೇ ಮೂರು ಪೀಸ್ ನಾನು ಹಾಕಿದ್ದು, ಒಂದು ಬೌಲು ಫುಲ್ಲಾಗಿದೆ ನೋಡಿ ಇದು. ಇದರಲ್ಲಿ ಒಂದೊಂದು ಒಂದು ಸ್ಪೂನು ಎರಡು ಸ್ಪೂನಷ್ಟು ನಾವು ಒಬ್ಬೊಬ್ಬರಿಗೆ ಅಂತ ಹೇಳಿದರೆ ನಮಗೊಬ್ಬರಿಗೆ ಬೇಕಾದರೆ ಇದನ್ನು ನಾವು ಯೂಸ್ ಮಾಡ್ಬೋದು. ವೆಯ್ಟ್ ಲಾಸಿಗೆ ಸಹ ಬೆಸ್ಟ್ ಇದು, ಮತ್ತು ಬೇಸಿಗೆಗಾಲಕ್ಕೆ ಸಹ ಎಲ್ಲರೂ ಯಾರು ಸಹ ಇದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಶರ್ಬತ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಅಂದರೆ ವೆಯ್ಟ್ ಲಾಸ್ ಮಾಡೋರಿಗೆ ಸಕ್ಕರೆ ಹಾಕ್ಕೊಳ್ಳೋದಿಲ್ಲ, ಅವರು ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೇನೆ. ನೀವು ಸಕ್ಕರೆ ಬದಲಿಗೆ ಬೆಲ್ಲ ಹಾಕ್ಕೊಳ್ಬೋದು, ಕಲ್ಸಕ್ಕರೆ ಪುಡಿ ಇದೆ ಕಲ್ಸಕ್ಕರೆ ಹಾಕ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಅರ್ಧ ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗ್ತದೆ. ಮತ್ತು ಒಂದು ಸ್ವಲ್ಪ ಕೋಲ್ಡ್ ಕೋಲ್ಡ್ ಇದ್ದರೆ ಒಳ್ಳೆಯದು, ಕೋಲ್ಡ್ ಕುಡಿಯೋರಾದರೆ. ನಾನಿಲ್ಲಿ ಕೋಲ್ಡ್ ನೀರು ಯೂಸ್ ಮಾಡ್ತಾ ಇಲ್ಲ, ಬಿಸಿ ಮಾಡಿ ಆರಿಸಿದ ನೀರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ನೀವು ಈ ಬೇಸಿಗೆಗಾಲದಲ್ಲಿ ಸೆಕೆ ತಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ, ಇಲ್ಲದೇ ಇರುವಂಥ ಕಾಯಿಲೆ ಎಲ್ಲ ಸ್ಟಾರ್ಟ್ ಆಗ್ತದೆ ಈ ಬೇಸಿಗೆಗಾಲಕ್ಕೆ. ಈ ಉರಿ ಮೂತ್ರ ಅಂತೂ ಎಲ್ಲರಿಗೆ ಸಹ ಒಂದು ಪ್ರಾಬ್ಲಮ್ ಆಗಿಯೇ ಬಂದಿದೆ ಈಗ. ನೋಡಿ, ನಾನಿಲ್ಲಿ ಗೋಂದು ಕಟೀರ ಒಂದು ಎರಡು ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ನಿಮ್ಗೆ ಒಂದು ಸ್ಪೂನ್ ಬೇಕಾದರೆ ಒಂದು ಸ್ಪೂನ್ ಹಾಕ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಇದು ನಾನು ಯಾವಾಗಲೂ ಹೇಳ್ತೇನೆ, ಸಬ್ಜಾ ಸೀಡ್ಸು ತಂಪಿನ ಬೀಜ. ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ನೆನೆಸಿಟ್ಕೊಂಡಿದ್ದು ನೋಡಿ ಎಷ್ಟಾಗಿದೆ ನೋಡಿ. ಇದು ಸಹ ಒಂದು ಐದು ನಿಮಿಷ ಸಾಕಿದ್ದು ಸಹ ನೀವು ಸ್ವಲ್ಪ ಮಾಡಿಟ್ಟು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು ಒಂದು ವಾರದ ಮಟ್ಟಿಗಷ್ಟೇ. ಇದು ಸಹ ಸ್ವಲ್ಪ ಇಲ್ಲಿ ಜ್ಯೂಸಿಗೆ ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ನಿಂಬೆಹಣ್ಣು, ಸಕ್ಕರೆ, ಆಮೇಲೆ ಗೋಂದು ಕಟ್ಟೀರ ಹಾಕ್ಕೊಂಡಿದ್ದೇನೆ, ಆಮೇಲೆ ಸಬ್ಜಾ ಸೀಡ್ಸ್ ಹಾಕ್ಕೊಂಡಿದ್ದೇನೆ.
ಇದಕ್ಕೆ ನೀವು ಕೋಲ್ಡ್ ನೀರು ಸಹ ಹಾಕ್ಕೊಳ್ಬೋದು, ಇಲ್ಲ ನಾರ್ಮಲ್ ನೀರು ಹಾಕಿ ಮತ್ತು ಐಸ್ ಹಾಕ್ಕೊಳ್ಬೋದು. ಹಾಗೆಯೇ ಇಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೇನೆ. ಇದು ಜೀರಿಗೆ ಅಂತ ಹೇಳಿದರೆ ಹುರಿದು ಪುಡಿ ಮಾಡಿ ಇಟ್ಟು ಇಟ್ಕೊಳ್ತೇವಲ್ವ, ಆ ಜೀರಿಗೆ ಪುಡಿ ಹಾಕ್ಕೊಳ್ಬೇಕು ಇದಕ್ಕೆ. ನಾರ್ಮಲಾಗಿ ಎಲ್ಲ ಹುರಿದು ಪುಡಿ ಮಾಡಿರುವಂಥ ಜೀರಿಗೆ ಪುಡಿ ಬೇಕಾಗ್ತದೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೆ. ನೀವು ಮಕ್ಕಳಿಗೆಲ್ಲ ಕೊಡದಿದ್ರೆ ಪೆಪ್ಪರ್ ಪೌಡ್ರ್ ಹಾಕಬೇಡಿ, ಅಂದರೆ ಸ್ವಲ್ಪ ಖಾರ ಆಗ್ತದಲ್ಲ ಹಾಗೆ. ಈಗ ದೊಡ್ಡವರಿಗಾದರೆ ತೊಂದರೆ ಇಲ್ಲ. ನಿಜವಾಗ್ಲೂ ಹೇಳ್ತೇನೆ, ಇದು ವೆಯ್ಟ್ ಲಾಸ್ ಆಗಲಿಕ್ಕೆ ಬೆಸ್ಟ್ ಒಂದು ಹೇಳ್ತೇನೆ ನಾನು. ಅಂದರೆ ವೇ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು ಕುಡಿಯೋದಿದ್ದರೆ ಖಂಡಿತ ನೀವು ಇದು ಶುಗರ್ ಹಾಕ್ಕೊಳ್ಬೇಡಿ ಅದಕ್ಕೆ. ಹಾಗೆಯೇ ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕ್ತಾ ಇದ್ದೇನೆ. ಅದು ಇಲ್ಲ ಅಂತೇಳಿದರೆ ಕಲ್ಲುಪ್ಪು ನೀವು ಸ್ವಲ್ಪ ಹಾಕ್ಕೊಳ್ಬೋದು. ಇದು ಸಹ ಜಾಸ್ತಿ ಆಗ್ತಾಯಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೇನೆ ನಾನು, ಒಂದು ಗ್ಲಾಸ್ ಅಷ್ಟೇ ಅಲ್ಲ ಮಾಡ್ಕೊಳ್ಳೋದು. ಹಾಗೆಯೇ ಇದಕ್ಕೆ ಸ್ವಲ್ಪ ನಾನು ಕಲ್ಲುಪ್ಪು ಸಹ ಆ್ಯಡ್ ಮಾಡ್ತೇನೆ, ಸ್ವಲ್ಪವೇ ಸ್ವಲ್ಪ, ಜಾಸ್ತಿ ಹಾಕ್ತಾಯಿಲ್ಲ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಇಲ್ಲಿ ಕಲ್ಲುಪ್ಪು ಸಹ ನಾನಿಲ್ಲಿ ಆ್ಯಡ್ ಮಾಡಿದೆ. ನಿಮಗೆ ಎಲ್ಲ ಅಂದರೆ ಜ್ಯೂಸ್ಗಿಂತ ಇದೊಂದು ಇದ್ದರೆ ಮನೆಯಲ್ಲಿ, ಗೋಂದ್ ಕಟೀರ ಒಂದು ಮನೆಯಲ್ಲಿ ಇದ್ದರೆ ಈ ಥರ ಒಂದು, ಅಂದರೆ ಇದು ನೆನಿಲಿಕ್ಕಿನ ಸ್ವಲ್ಪ ಟೈಮ್ ಬೇಕಾಗ್ತದೆ, ಒಂದು ಐದು ತಾಸು ಬೇಕಿಲ್ಲ, ಓವರ್ ನೈಟು ಇಟ್ಕೊಂಡ್ರು ಸಹ ಆಗ್ತದೆ. ಬೇಗ ಬೇಗ ಮಾಡಲಿಕ್ಕಾಗೋದಿಲ್ಲ ಅದನ್ನು ಮಾತ್ರ. ನೋಡಿದ್ರೆ ಇದು ಎರಡು ಒಂದು ಮನೆಯಲ್ಲಿ ಸ್ಟಾಕ್ ಇದ್ದರೆ ನೀವು ನಿಂಬೆಹಣ್ಣೊಂದು ಇದ್ದೇ ಇರ್ತದೆ, ನೀವು ಫಟ್ ಅಂತೇಳಿ ಮಾಡ್ಕೊಳ್ಬೋದು. ನಾನಿಲ್ಲಿ ನಾರ್ಮಲ್ ನೀರೇ ಮಿಕ್ಸ್ ಮಾಡಿದೆ, ಅಂದರೆ ಕಾಯಿಸಿ ಆರಿಸಿದ ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಜೀರಿಗೆ ಪುಡಿ ಮತ್ತು ಪೆಪ್ಪರ್ ಪೌಡ್ರೆಲ್ಲ ಸ್ವಲ್ಪ ಜಾಸ್ತಿ ಬೇಕಿಲ್ಲದ್ರೆ ಜಾಸ್ತಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಶುಗರ್ ನೋಡ್ಕೊಳ್ಳಿ, ನಿಮಗೆ ಸ್ವಲ್ಪ ಸಪ್ಪೆ ಅನಿಸಿದರೆ ಶುಗರ್ ಸಹ ನೀವು ಆ್ಯಡ್ ಮಾಡ್ಕೊಳ್ಬೋದು. ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಶುಗರ್ ಪೌಡರ್ ಮಾಡಿ ಇಟ್ಕೊಂಡ್ರೆ ಪಟ್ ಅಂತ ಮಾಡ್ಕೊಳ್ಬೋದು. ಈ ಶುಗರ್ ಕರಗಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದಲ್ಲ, ಶುಗರ್ ಪೌಡರ್ ಮಾಡಿ ಇಟ್ಕೊಂಡ್ರೆ ಸಡನ್ನಾಗಿ ನಾವು ಮಾಡ್ಕೊಳ್ಬೋದು. ನಮಗೆ ಸುಸ್ತಾಗ್ತದೆ ಅಂತ ಎಲ್ಲ ಹೇಳ್ಕೊಳ್ಳುವಾಗ ಈ ಥರ ಪಟ್ ಅಂತೇಳಿ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ನಾನು ಕುಡಿದು ಸಹ ನಿಮಗೆ ಹೇಳ್ತಾ ಇದ್ದೇನೆ, ಸೂಪರಾಗಿ ಬರ್ತದೆ ಮಾತ್ರ. ನಿಮಗೆ ಗೋಂದು ಕಟ್ಟಿರೋದು ಟೇಸ್ಟ್ ಏನು ಸಹ ಇಲ್ಲ, ಅದು ಸಪ್ಪೆ ಅಂತ ಹೇಳಿದರೆ ಸಪ್ಪೆ, ಆದರೆ ಜೀವಕ್ಕೆ ತುಂಬ ಒಳ್ಳೆಯದು. ಅದು ಕುಡಿಯುವಾಗ ಗೋಂದು ಕಟ್ಟಿರೋದು ಒಂಥರ ಐಸ್ ಒಂಥರ ಪೀಸ್ ಆ ಥರ ಸಿಗ್ತದೆ ಬಾಯಿಗೆಲ್ಲ. ಆಮೇಲೆ ಸಬ್ಜಾ ಸೀಡ್ಸ್ ಸಿಗ್ತದಲ್ಲ, ಕುಡಿಲಿಕ್ಕೆ ಸೂಪರಾಗಿರ್ತದೆ. ಖಂಡಿತ ಟ್ರೈ ಮಾಡಿ, ನಿಜವಾಗ್ಲೂ ಹೇಳ್ತೇನೆ, ಹೆಲ್ತಿಗೆ ತುಂಬ ತಂಪು ಇರುವಂಥದ್ದು ಇದು. ತುಂಬ ಶೀತದ್ದೆಲ್ಲ ಪ್ರಾಬ್ಲಮ್ ಇದ್ದವ್ರು ಜಾಸ್ತಿ ಕುಡಿಲಿಕ್ಕೆ ಹೋಗಬೇಡಿ, ವಾರಕ್ಕೊಂದೆರಡು ಸಲ ಆದರೂ ಕುಡಿಬೋದು. ಹೇಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. Thank you.